ಇವತ್ತಿನ ವಿಡಿಯೋದಾಗ ಚರ್ಚೆ ಮಾಡೋಣ್ರಿ ಸ್ಕಿನ್ ಲೈಟ್ ಕ್ರೀಮ್ ಬಗ್ಗೆ. ಸೊ ನೋಡ್ರಿ, ನಮ್ಮ ವ್ಯೂವರ್ಸ್ ಬಹಳಷ್ಟು ನಂಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಸರ್ ಈ ಕ್ರೀಮ್ ಬಗ್ಗೆ ಒಂದು ನೀವು ರಿವ್ಯೂ ಮಾಡಿ ಅಂತ. ಸೊ ಇವತ್ತಿನ ವಿಡಿಯೋದಾಗ ತಿಳ್ಕೊಳನ್ರಿ ಸ್ಕಿನ್ ಲೈಟ್ ಕ್ರೀಮ್ ಅಂದ್ರೆ ಏನು, ಅದ್ರ ಒಳಗಡೆ ಮೇನ್ ಕಂಟೆಂಟ್ ಏನಿರ್ತೈತಿ, ಯಾವ್ಯಾವ ಸಮಸ್ಯೆಯನ್ನು ಗುಣಪಡಿಸ್ಲಿಕ್ಕೆ ನಿಮ್ಮ ಡಾಕ್ಟರ್ ನಿಮಗೆ ಕ್ರೀಮ್ ರೆಕಮೆಂಡ್ ಮಾಡ್ತಾರೆ, ಈ ಕ್ರೀಮ್ ಯಾವ ರೀತಿ ನಿಮ್ಮ ಚರ್ಮದಾಗ ತ್ವಚದ ಮೇಲೆ ಕೆಲಸ ಮಾಡ್ತೈತಿ, ಯಾವ ರೀತಿ ನೀವು ಈ ಕ್ರೀಮ್ ಹಚ್ಕೋಬಹುದು ಮತ್ತೆ ಎಷ್ಟು ದಿನದ ಮಟ್ಟ ನೀವು ಇದ್ರ ಉಪಯೋಗ ಮಾಡ್ಬೋದು, ಈ ಕ್ರೀಮ್ ಹಚ್ಕೊಂಡಾದ್ಮೇಲೆ ನಿಮ್ಗೆ ದುಷ್ಪರಿಣಾಮ ಏನೇನಾಗ್ಬೋದು, ಯಾರು ಇದನ್ನ ಬಳಸ್ಲಿಕ್ಕೆ ಹೋಗ್ಬಾರ್ದು, ಇದ್ರದ್ದು ಮೂಲ್ಯ ಎಷ್ಟು ಮತ್ತೆ ಎಲ್ಲಿಂದ ನೀವು ಇದನ್ನ ಖರೀದಿ ಮಾಡ್ಬೋದು, ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಲಿಂತ ಎಂಡ್ ತನಕ ಮಿಸ್ ಮಾಡದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನೀವು ಬನ್ನಿ ಇವತ್ತಿನ ಚರ್ಚೆಯನ್ನು ಶುರು ಮಾಡೋಣ. ಸ್ಕಿನ್ ಲೈಟ್ ಕ್ರೀಮ್ ನೋಡ್ರಿ, ಇದು ಒಂದು ಅಲೋಪತಿ ಕ್ರೀಮು. ಇದನ್ನ ಎಲ್ಲಿ ಉಪಯೋಗ ಮಾಡ್ತಾರಪ್ಪ ಅಂದ್ರೆ ನೋಡ್ರಿ, ನಿಮ್ಗೆ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ನಿಮ್ಗೆ ತ್ವಚದ ಮೇಲೆ ಕಂಡೀಷನ್ ಆಗಿರ್ತೈತಿ. ಯಾವ್ದಪ್ಪ ಅಂದ್ರ ಮೆಲಾಸ್ಮಾ. ಮೆಲಾಸ್ಮಕ್ಕೆ ನಮ್ ಕನ್ನಡದಾಗ ನಮ್ಮ ಈ ಕಡೆ ಭಾಗದಾಗ ಭಂಗ್ ಅಂತ ಕೂಡ ಕರೀತಾರೆ. ಅಂದ್ರ ನಿಮ್ ಮೂಗಿನ ಮೇಲೆ ಕರ್ರಗ ಒಂದ್ ಲೇಯರ್ ಆಗಿಬಿಟ್ಟಿರ್ತೈತಿ. ಮೂಗ ಎಡಗಡೆ ಆಗಿರ್ಬೋದು, ಬಲಗಡೆ ಆಗಿರ್ಬೋದು, ನಿಮ್ ಗಲ್ಲ ಮೇಲೆ ಕರ್ಕರ್ರನ್ ಕರ್ಕರ್ರನ್ ಚಿಕ್ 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 ಆಗಿರ್ತಾವು. ಇಲ್ಲ ಅಲ್ಲಿ ತ್ವಚ ಬಹಳ ಡಾರ್ಕ್ ಕಲರ್ ಆಗಿಬಿಟ್ಟಿರ್ತೈತ್ರಿ. ನಿಮ್ ಸ್ಕಿನ್ ಇಂದ ಕಲರ್ ಬೇರೆ ಇರ್ತೈತಿ, ಅಲ್ಲಿ ಬಹಳ ಡಾರ್ಕ್ ಡಾರ್ಕ್ ಒಂದು ಕಲಿ ಕುಂತ ಬಿಟ್ಟಿರ್ತಾವು. ಅದು ದೂರ್ಲಿಂತ ನೋಡಕ ಒಂದ್ ಪ್ರಯಾಸ ಕಾಣ್ತಿರ್ತೈತಿ. ಆ ರೀತಿ ನಿಮ್ ಕಂಡೀಷನ್ ಇದ್ರ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ತ ಕೆಲವೊಂದಿಷ್ಟು ಬಣ್ಣ ಏನೈತಿ ನೋಡ್ರಿ, ಮಖದ ಆಗಿರ್ಬೋದು, ಮೈದರ ಆಗಿರ್ಬೋದು, ಬಹಳ ಕಪ್ಪಗಿರ್ತೈತಿ, ಬಹಳ ಬ್ರೌನ್ ಇರ್ತೈತಿ, ಅದನ್ನ ಕೂಡ ಲೈಟ್ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಮತ್ತ ಇದು ನಿಮ್ದು ಅನ್ಇವನ್ ಸ್ಕಿನ್ ಟೋನ್ ಇರ್ತೈತಿ ನೋಡ್ರಿ. ಅಂದ್ರ ಕೆಲವೊಂದು ಜನಕ್ಕ ಮಖದಾಗ ಒಂದ್ ಕಡೆ ಬೆಳ್ಳಗಿರ್ತೈತ್ರಿ, ಒಂದ್ ಕಡೆ ಹಣಿ ಕಪ್ಪಗಿರ್ತೈತಿ, ಇಲ್ಲ ಮಖ ಬೆಳಗಿರ್ತೈತಿ, ಕುತ್ತಿ ಕರ್ಗಿರ್ತೈತಿ, ಇಲ್ಲ ಕುತ್ತಿ ಕರ್ಗಿದ್ರೆ ಕೈ ಬೆಳಗಿರ್ತಾವ. ಆ ರೀತಿ ಅನ್ಇವನ್ ಸ್ಕಿನ್ ಟೋನ್ ಇತ್ತಂದ್ರ ಅದನ್ನ ಕೂಡ ಸರಿ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತ್ರಿ. ಇಲ್ಲ ನಿಮ್ ತ್ವಚದಾಗ ಯಾವುದೇ ರೀತಿ ಡಾರ್ಕ್ ಸ್ಪಾಟ್ಸ್ ಅದಾವ ಅಂದ್ರ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತ್ರಿ. ಈಗ ಇದ್ರದ್ದು ಕಂಟೆಂಟ್ ಬಗ್ಗೆ ನಾವು ಮಾತಾಡ್ಬೇಕಂದ್ರ ಇದ್ರೊಳಗ್ ನೋಡ್ರಿ ಹೈಡ್ರೋಕ್ವಿನೋನ್ ಇರ್ತೈತ್ರಿ ಎರಡು ಪರ್ಸೆಂಟೇಜ್ ವೇಟ್ನಾಗ ಟೋಟಲ್ ಕ್ರೀಮದ್ದು. ಮತ್ತ್ ಇದ್ರೊಳಗ್ ಮೊಮೆಟೋಸೋನ್ ಇರ್ತೈತ್ರಿ ಜೀರೋ ಪಾಯಿಂಟ್ ಒನ್ ಪರ್ಸೆಂಟೇಜ್ ವೇಟ್ನಾಗ ಟೋಟಲ್ ಕ್ರೀಮ್ ವೇಟದ್ದು. ಮತ್ತ್ ಇದ್ರೊಳಗ ಟ್ರೆಟೆನಾಯಿನ್ ಅಂತ ಕಂಟೆಂಟ್ ಇರ್ತೈತಿ zero point zero two five percentage ವೇಟ್ನಾಗ total cream ವೇಟದ್ದು. ಮತ್ತ್ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಕಂಪ್ನಿ ಯಾವ್ದಪ್ಪ ಅಂದ್ರ ಝೈಡಸ್ ಕ್ಯಾಡಿಲಾ. ಇದು ನೀವು ಯಾವ ರೀತಿ ಸ್ಟೋರ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ನೋಡ್ರಿ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಳಗ ಸ್ಟೋರ್ ಮಾಡ್ಬೇಕಾಗ್ತೈತಿ. ಅಂದ್ರ ನಿಮ್ ಮನಿ ಒಳಗ ನಾರ್ಮಲ್ ತಾಪಮಾನದಾಗ ನೀವು ಇದನ್ನ ಇಡ್ಬೋದು, ಫ್ರಿಜ್ನಾಗ ಇಡೋ ಅವಶ್ಯಕತೆ ಇರಂಗಿಲ್ರಿ. ಇನ್ನೊಮ್ಮೆ ನಾ ನಿಮ್ಗೆ ಹೇಳ್ಕೊಟ್ಬಿಡ್ತೀನಿ ಯಾವ್ಯಾವ ಕಂಡೀಷನ್ ನಿಮ್ ಡಾಕ್ಟರ್ ನಿಮ್ಗೆ ಇದನ್ನ ಬರೆದು ಕೊಡ್ತಾರಪ್ಪ ಅಂದ್ರ ಮೆಲಾಸ್ಮಾ ಒಂದನೇ ಕಂಡೀಷನ್ ಭಂಗು. ಇಲ್ಲ ನಿಮ್ ತ್ವಚ ಬಹಳ ಡಾರ್ಕ್ ಐತಂದ್ರ, ಡಾರ್ಕ್ ಎದ್ರ ಸಂಬಂಧ ಆಗಿರ್ತೈತಪ್ಪ ಅಂದ್ರ ನೀವು ಮಖ ಚಂದ ತಕ್ಕೊಳಂಗಿಲ್ಲ, ಅನ್ಹೈಜಿನಿಕ್ ಕಂಡೀಷನ್, ಇಲ್ಲ ಪ್ರದೂಷಣ ಸಂಬಂಧ, ಪೊಲ್ಯೂಷನ್ ಸಂಬಂಧ, ಇಲ್ಲ ನೀವು ಬಿಸಿಲ್ನ್ಯಾಗ ಧೂಳದಾಗ ಭಾಳ ಜಾಸ್ತಿ ತಿರ್ಗಾಡ್ತೀರಂದ್ರ ಅದ್ರ ಸಂಬಂಧ ನಿಮ್ಮ ಮಖ ಏನಾರ ಭಾಳ ಕಪ್ಪಗಾಗ್ಬಿಟ್ಟೈತಿ, ನಿಮ್ಮ ನ್ಯಾಚುರಲ್ ಕಲರ್ ಬೇರೆ ಐತಂದ್ರ ಅದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತ್ರಿ. ಇಲ್ಲ ನಿಮ್ಮ ತ್ವಚದಾಗ ಎಲ್ರ ಡಾರ್ಕ್ ಸ್ಪಾಟ್ಸ್ ಅದಾವ ಅಂದ್ರೆ ಅದನ್ನ ಕಡಿಮೆ ಮಾಡ್ತೈತಿ. ನಿಮ್ಮ ತ್ವಚದಾಗ ಎಲ್ರ ಭಾಳ ರೆಡ್ನೆಸ್ ಭಾಳ ಕೆಂಪಗಾಗ್ಬಿಟ್ಟೈತಪ್ಪ ಅಂದ್ರೆ ಅದನ್ನ ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ನಿಮ್ಮ ತ್ವಚದ ಮೇಲೆ ಎಲ್ರ ಬಾವು ಬಂದೈತೆ ಅಂದ್ರೆ ಅದನ್ನ ಕಡಿಮೆ ಮಾಡ್ತೈತಿ. ನಿಮ್ಮ ತ್ವಚದ ಮೇಲೆ ಎಲ್ರ ಭಾಳ ಕೆರೆತ ಆಗಾಕುಂತೈತಿ ಅಂದ್ರೆ ಅದನ್ನ ಕೂಡ ಕಡಿಮೆ ಮಾಡ್ಲಿಕ್ಕೆ ಇದು ಕೆಲಸ ಮಾಡ್ತೈತಿ. ಬನ್ನಿ ಈಗ ಹೇಳ್ಕೊಡ್ತೀನಿ ಇದು ಯಾವ ರೀತಿ ನಿಮ್ಮ ಮೈ ಒಳಗೆ ಕೆಲಸ ಮಾಡ್ತೈತಪ್ಪ ಅಂದ್ರೆ. ಇದ್ರೊಳಗೆ ನೋಡ್ರಿ ಮೂರು ಕಂಟೆಂಟ್ ಇರ್ತಾವ, ನಾನು ನಿಮ್ಗೆ ಹೇಳಿನಲ್ಲ, ಹೈಡ್ರೋಕ್ವಿನೋನ್, ಮೊಮೆಟಸೋನ್ ಮತ್ತೆ ಟ್ರೆಟನೋನ್ ಅಂತ. ಬನ್ನಿ ಚರ್ಚೆ ಮಾಡೋಣ ಒಂದೊಂದು ಯಾವ್ಯಾವ ರೀತಿ ಕೆಲಸ ಮಾಡ್ತೈತಪ್ಪ ಅಂತ. ಈಗ ನೋಡ್ರಿ ಒಂದೇ ಅಂಶ ಬಗ್ಗೆ ಮಾತಾಡ್ಬೇಕಂದ್ರ ಹೈಡ್ರೋಕ್ವಿನೋನ್ ಅದು ನೋಡ್ರಿ ಒಂದು ಸ್ಕಿನ್ ಲೈಟ್ನಿಂಗ್ ಮೆಡಿಸನ್. ಇದು ಏನ್ ಮಾಡ್ತಪ್ಪ ಅಂದ್ರೆ ನಿಮ್ ತ್ವಚದಾಗ ಮೆಲೆನಿನ್ ಅಂತ ಒಂದು ಕಂಟೆಂಟ್ ಇರ್ತೈತಿ ನೋಡ್ರಿ, ಅದನ್ನ ಕಡಿಮೆ ಮಾಡ್ಲಿಕ್ಕೆ ಕೆಲಸ ಮಾಡ್ತೈತಿ. ಅದ್ರಲಿಂತ್ರ ಏನಾಗುತ್ತಪ್ಪ ಅಂದ್ರೆ ನಿಮ್ ಸ್ಕಿನ್ ಕಲರ್ ಏನಿದೆ ಅದು ಡಲ್ ಹಾಕೊಂತ ಬಂದ್ಬಿಡ್ತೈತಿ, ಸ್ವಲ್ಪ ಲೈಟ್ ಹಾಕೊಂತ ಬಂದ್ಬಿಡ್ತೈತಿ. ಯಾಕಂದ್ರ ನಿಮ್ ಕಲರ್ ಡಾರ್ಕ್ ಇರ್ತೈತಿ ನೋಡ್ರಿ, ಅದು ಎದ್ರ ಸಂಬಂಧ ಇರ್ತೈತಿ ಅಂದ್ರೆ ಮೆಲನಿನ್ ಅಂತ ಅಂಶ ಸಂಬಂಧ ಇರ್ತೈತಿ. ಈಗ ಅದು ಮೆಲನಿನ್ ಇದನ್ನ ಕಡಿಮೆ ಮಾಡ್ಕೊಂತ ಕ್ರೀಮ್ ಕಡಿಮೆ ಮಾಡ್ಕೊಂತ ಬಂದ್ಬಿಟ್ರ ನಿಮ್ ತ್ವಚದ ಕಲರ್ ಏನಿದೆ ನೋಡ್ರಿ ಅದು ಕಡಿಮೆ ಹಾಕೊಂತ ಬಂದ್ಬಿಡ್ತೈತಿ, ಸ್ವಲ್ಪ ಲೈಟ್ ಆಗ್ತಾ ಬಂದ್ಬಿಡ್ತೈತ್ರಿ. ಆದ್ರೆ ಇಲ್ಲಿ ಗಮನ ಕೊಡೋ ಏನ್ ವಿಷಯಪ್ಪ ಅಂದ್ರೆ ಇದು ಆಕ್ಷನ್ ಏನಿದೆ ನೋಡ್ರಿ ರಿವರ್ಸಿಬಲ್. ಅಂದ್ರ ನೀವು ಈ ಕ್ರೀಮ್ ಹಚ್ಕೊಳೋದ್ ಬಿಟ್ಟ ತಕ್ಷಣ ಮತ್ತೆ ನಿಮ್ಮ ಮಖ ಹೆಂಗಿರ್ತೈತಿ ನೋಡ್ರಿ ಅದೇ ರೀತಿ ಆಗ್ಬೋದು. ಇದು ರಿವರ್ಸಿಬಲ್ ಆಕ್ಷನ್ ರೀ. ಮತ್ತೆ ಇದ್ರೊಳಗ ಎರಡನೇ ಕಂಟೆಂಟ್ ಮೊಮೆಟಸೋನ್ ಏನಿರ್ತೈತಿ ನೋಡ್ರಿ, ಇದು ಒಂದು ಸ್ಟೆರಾಯ್ಡ್. ಇದು ಏನ್ ಮಾಡ್ತೈತಪ್ಪ ಅಂದ್ರ ಬ್ಲಾಕ್ ಮಾಡ್ತೈತ್ರಿ ಒಂದ್ ಕೆಮಿಕಲ್ ಮೆಸೆಂಜರ್, ಅದಕ್ಕ ಪ್ರಾಸ್ಟಾಗ್ಲ್ಯಾಂಡಿನ್ಸ್ ಅಂತ ಅಂತಾರ್ರಿ. ಯಾಕಂದ್ರ ಇದ ಪ್ರಾಸ್ಟಾಗ್ಲ್ಯಾಂಡಿನ್ ಸಂಬಂಧನ ನಿಮ್ ತ್ವಚದ ಮೇಲೆ ಏನ್ರ ಬಾವು ಬರೋದಿತ್ತಂದ್ರ, ಇಚ್ಚಿಂಗು ಭಾಳ ಕೆರೆತ ಆಗೋದಿತ್ತಂದ್ರ ಇದ ಪ್ರಾಸ್ಟಾಗ್ಲ್ಯಾಂಡಿನ್ ಸಂಬಂಧನ ಆಗುತ್ತ. ಇದು ಅದನ್ನ ಬ್ಲಾಕ್ ಮಾಡ್ಬಿಡ್ತೈತಿ. ಅದ್ರ ಸಂಬಂಧ ನಿಮ್ದು ಕೆರೆತ ನಿಮ್ ಮೈಯಾಗ ಬಾವು ಏನ್ರ ಇದ್ರ ಅದು ಕಡಿಮೆ ಆಗ್ಬಿಡ್ತೈತ್ರಿ. ಮತ್ತ ಇದ್ರ ಮೂರನೇ ಅಂಶ ಟ್ರೆಟಿನೋನ್ ಏನಿರ್ತೈತಿ ನೋಡ್ರಿ, ಇದು ಒಂಥರದ್ದು ವೈಟಮಿನ್ ಎ. ಇದು ಒಂಥರ ನಿಮ್ದು ತ್ವಚ ಏನಿರ್ತೈತಿ ನೋಡ್ರಿ ಅದನ್ನ ಪುನರ್ಜೀವಿತ ಮಾಡೋದ್ ಕೆಲಸ ಮಾಡ್ತೈತ್ರಿ. ಇದ್ರ ಸಂಬಂಧ ನಿಮ್ದು ಸ್ಕಿನ್ ಏನಿರ್ತೈತಿ ನೋಡ್ರಿ ಪಟ ಪಟ ರಿನ್ಯೂ ಆಗ್ತಾ ಹೋಗ್ಬಿಡ್ತೈತ್ರಿ. ಈಗ ಹೇಳ್ಕೊಡ್ತೀನಿ ಯಾವ ರೀತಿ ನೀವು ಇದನ್ನ ಕ್ರೀಮ್ ಯೂಸ್ ಮಾಡ್ಕೋಬೇಕಂದ್ರ. ಒಂದೇದ್ ನೋಡ್ರಿ, ನೀವು ಮಖ ಮತ್ತೆ ನಿಮ್ ಕುತ್ತಿಗೆ ಏನಿದೆ ಉಗುರು ಬೆಚ್ಚ ನೀರಲ್ಲೇ ಆಗಿರ್ಬೋದು ಇಲ್ಲ ನಾರ್ಮಲ್ ನೀರಲ್ಲೇ ಆಗಿರ್ಬೋದು ಚಂದಾಗ ಮೊದಲ ತಕ್ಕೋಬೇಕು. ತಕ್ಕೊಂಡಾದ್ಮೇಲೆ ನಿಮ್ಗೆ ಮಖ ಏನಿದೆ ಕುತ್ತಿಗೆ ಏನಿದೆ ಚಂದಾಗ ಒಂದು ಟಾವಲ್ ತೊಗೊಂಡು ಒರೆಸ್ಕೊರಿ. ಮೇಕ್ ಶೂರ್ ಮಾಡ್ಕೊರಿ ಈ ಕ್ರೀಮ್ ಹಚ್ಕೊಳೋದಕ್ಕಿಂತ ಮುಂದೆ ನಿಮ್ಮ ಮಖದ ಮೇಲೆ ಕುತ್ತಿಗೆ ಮೇಲೆ ಯಾವುದೇ ರೀತಿ ನೀರಿನ ಅಂಶ ಇರಬಾರ್ದಂತ. ಅದಾದ್ಮೇಲೆ ಇದನ್ನ ಕ್ರೀಮ್ ಟ್ಯೂಬ್ ತೊಗೊಂಡು ನಿಮ್ಮ ಬಳ್ಳಾಗ ಸ್ವಲ್ಪ ಕ್ರೀಮ್ ತಗೋರಿ. ಮತ್ತು ನಿಮ್ಗೆ ಎಲ್ಲೇ ಡಾರ್ಕ್ ಸ್ಪಾಟ್ಸ್ ಆಗ್ಯಾವು ಆ ರೀಸನ್ ಸ್ವಲ್ಪ ಇದನ್ನ ಹಚ್ಕೊಂಡು ಚಂದಾಗ ನಿಮ್ಮ ಬಳ್ಳಿನ ಸಹಾಯತ ತಗೊಂಡು ಅದನ್ನ ಚಂದಾಗ ಅಲ್ಲೇ ಮಸಾಜ್ ಮಾಡ್ಕೋಬೇಕ್ರಿ. ಕೆಲವೊಂದಿಷ್ಟು ಸೆಕೆಂಡ್ ಸರ್ಕ್ಯುಲರ್ ಸರ್ಕ್ಯುಲರ್ ವೇನಾಗ ಅಲ್ಲೇ ಸ್ವಲ್ಪ ಮಸಾಜ್ ಮಾಡ್ಕೋಬೇಕು. ಅದು ಕ್ರೀಮ್ ಏನಿದೆ ನಿಮ್ಮ ತ್ವಚದ ಒಳಗೆ ಅಬ್ಸರ್ವ್ ಆಗ್ಬೇಕ್ರಿ, ಅಲ್ಲೇ ಅದು ನಿಮ್ಮ ತ್ವಚದ ಜೊತೆಗೆ ಕೂಡ್ಕೋಬೇಕು. ಆ ರೀತಿ ಸ್ವಲ್ಪ ಅದನ್ನ ಮಸಾಜ್ ಮಾಡ್ಕೋರಿ. ಅದಾದ್ಮೇಲೆ ನೀವು ಕೈ ಮತ್ತೆ ತಕೋಬೋದ್ರಿ. ಮತ್ತೆ ಈ ಕ್ರೀಮ್ ಏನಿದೆ ನೋಡ್ರಿ, ಡಾಕ್ಟರ್ ನಿಮ್ಗೆ ದಿನಕ್ಕೆ ಒಂದ ಹೊತ್ತು ಉಪಯೋಗ ಮಾಡ್ಲಿಕ್ಕೆ ಹೇಳಿರ್ತಾರೆ. ಆದ್ರೆ ಬಹಳಷ್ಟು ಡಾಕ್ಟರ್ ಏನಿದೆ ನೋಡ್ರಿ ನಿಮ್ಗೆ ಇದನ್ನ ರಾತ್ರಿ ಹೊತ್ತು ಹಚ್ ಹಚ್ಕೊಂಡು ಮಲ್ಕೊಳ್ಳಿಕ್ಕೆ ಸಲಹೆ ಕೊಡ್ತಾರ್ರಿ. ಸೊ ಇದನ್ನ ನೀವು ರಾತ್ರಿ ಹಚ್ಕೊಂಡು ಮಕ್ಕೊಂಡ್ರಂದ್ರ ಬೆಳಿಗ್ಗೆ ಎದ್ದು ಮಖ ತಕ್ಕೊಂಬಿಡ್ರಿ. ಸೊ ಇದನ್ನ ನೀವು ಈ ರೀತಿ ಯೂಸ್ ಮಾಡಕ್ ಕುಂತ್ರ ಒಂದ್ಲಿಂತ್ರ ಎರಡು ವಾರ ಒಳಗ ನಿಮ್ಗೆ ಇದ್ರದ್ದು ಒಳ್ಳೆ ಪರಿಣಾಮ ಸಿಗ್ಲಿಕ್ಕೆ, ಒಳ್ಳೆ ರಿಸಲ್ಟ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಚರ್ಚೆ ಮಾಡೋಣ ಎಷ್ಟು ದಿನದ ಮಟ್ಟ ನೀವು ಈ ಕ್ರೀಮ್ ಅಪ್ಲೈ ಮಾಡ್ಕೋಬೋದಂತ. ಸೊ ನೋಡ್ರಿ, ಅದು ಡಿಪೆಂಡ್ ಆಗುತ್ತಾ ನಿಮ್ಮ ಟ್ರೀಟಿಂಗ್ ಡಾಕ್ಟರ್ ಮೇಲೆ. ನಿಮ್ಮ ಟ್ರೀಟಿಂಗ್ ಡಾಕ್ಟರು ಯಾವಾಗ ನಿಮ್ಗೆ ಕ್ಲಿನಿಕಲ್ಲಿ ಎಕ್ಸಾಮಿನ್ ಮಾಡ್ತಾರ ಮತ್ತೆ ಯಾವ ಕಂಡೀಷನಿಗೆ ಅವ್ರು ನಿಮ್ಗೆ ಇದನ್ನ ಅಪ್ಲೈ ಮಾಡ್ಕೊಳಿಕ್ ಬರ್ದು ಕೊಡ ಅಂತಾರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಿಮ್ಮ ಟ್ರೀಟಿಂಗ್ ಡಾಕ್ಟರ್ ನಿಮ್ಗೆ ಎಷ್ಟು ದಿನ ಇದನ್ನ ಹಚ್ಕೊಳಕ್ ಹೇಳೋ ಅಂತಾರ ಅಷ್ಟು ದಿನ ನೀವು ಇದನ್ನ ಉಪಯೋಗ ಮಾಡ್ಕೋಬಹುದು. ನೋಡ್ರಿ, ಈ ಕ್ರೀಮ್ ನಿಮ್ ಡಾಕ್ಟರ್ ಸಲಹೆ ಇರ್ಲಾರ್ದ ಬಹಳಷ್ಟು ದಿನಗಟ್ಲೆ ಇದನ್ನ ನೀವು ಅಪ್ಲೈ ಮಾಡ್ಕೊಳಕ್ ಹೋಗ್ಬೇಡ್ರಿ, ಇಲ್ಲ ನಿಮ್ಗೆ ಬಹಳ ಸೈಡ್ ಎಫೆಕ್ಟ್ ಕೂಡ ಆಗ್ತಾವ್ರಿ ಇದ್ರ ಸಂಬಂಧ. ಇಲ್ಲ ನಾನು ನಿಮ್ಗೆ ವಿಷಯಕ್ಕೆ ಒಂದು ತಿಳಿಸ್ಬೇಕನ್ನೋದು ಏನ್ ಬಯಸಾಕ್ ಕುಂತೀನಿ ಅಂದ್ರ, ಈ ಕ್ರೀಮ್ ನೋಡ್ರಿ ನಿಮ್ ಡಾಕ್ಟರ್ ಸಲಹೆ ಇರ್ಲಾರ್ದೆ ನೀವೇನ್ರ ಒಂದ್ ವರ್ಷ, ಎರಡ್ ವರ್ಷ, ಮೂರ್ ವರ್ಷ ಹಚ್ಕೊಳಕ್ ಕುಂತೀನಂದ್ರ ಅದನ್ನ ಹಚ್ಕೊಂಡಾದ್ಮೇಲೆ ಸಡನ್ ಆಗಿ ನೀವ್ ಏನ್ರ ಈ ಕ್ರೀಮ್ ಹಚ್ಕೊಳೋದ್ ಬಿಟ್ರಂದ್ರ ನಿಮ್ ಮಖ ಏನೈತ್ ನೋಡ್ರಿ ಬಹಳ ಕಪ್ಪಗಾಗ್ಬಿಡ್ತೈತಿ. ಸೊ ಇದ್ರಲ್ಲೇ ನೀವು ನಿಮ್ಮ ಮೊದ್ಲ ಇದ್ರ ಬಗ್ಗೆ ಗಮನ ಇರ್ಬೇಕು, ಯಾಕಂದ್ರೆ ಬಹಳಷ್ಟು ವಿಡಿಯೋಸ್ನಾಗ ನಿಮ್ಗೆ ಇದನ್ನೆಲ್ಲ ಹೇಳ್ಕೊಡಂಗಿಲ್ರಿ. ಈಗ ಮಾತಾಡೋಣ ಈ ಕ್ರೀಮ್ಲಿ ಆಗೋ ಸೈಡ್ ಎಫೆಕ್ಟ್ಸ್ ಬಗ್ಗೆ. ಸೈಡ್ ಎಫೆಕ್ಟ್ ನೋಡ್ರಿ ಎಲ್ಲರಿಗೆ ಆಗ್ಬೇಕನ್ನೋದು ಕಂಪಲ್ಸರಿ ಇರಂಗಿಲ್ಲ, ಕೆಲವೊಂದಿಷ್ಟು ಜನಕ್ಕೆ ಮಾತ್ರ ಆಗೋದು. ಆತಂದ್ರೆ ಏನಾಗ್ಬೋದಪ್ಪ ಅಂದ್ರ, ನೀವು ಈ ಕ್ರೀಮ್ ಎಲ್ಲಿ ಅಪ್ಲೈ ಮಾಡಿರಿ ನೋಡ್ರಿ ಅಲ್ಲೇ ನಿಮ್ಗೆ ತ್ವಚದ ಮೇಲೆ ನೋವು ಆಗ್ಬೋದು, ಮತ್ತೆ ನಿಮ್ ತ್ವಚದ ಮೇಲೆ ಪಿಂಪಲ್ಸ್ ಆಗ್ಬೋದು, ನಿಮ್ ತ್ವಚ ಕೆಂಪಗಾಗ್ಬೋದು, ನಿಮ್ಗೆ ಸ್ಕಿನ್ ಇರಿಟೇಷನ್ ಆಗ್ಬೋದು, ನಿಮ್ ತ್ವಚ ಉರಿಲಿಕ್ಕೆ ಸ್ಟಾರ್ಟ್ ಆಗ್ಬೋದು, ನಿಮ್ ತ್ವಚದ ಮೇಲೆ ಬಹಳ ಕೆರೆತ ಕೂಡ ಆಗ್ಬೋದು. ಇವೆಲ್ಲ ಇದ್ರದ್ದು ಸೈಡ್ ಎಫೆಕ್ಟು. ಈಗ ಚರ್ಚೆ ಮಾಡೋಣ ಈ ಕ್ರೀಮದ್ದು ಕಾಂಟ್ರಾ ಇಂಡಿಕೇಶನ್ ಬಗ್ಗೆ, ಅಂದ್ರೆ ಯಾರು ಇದನ್ನ ಬಳಸ್ಲಿಕ್ಕೆ ಹೋಗ್ಬಾರ್ದಂತ. ಸೊ ನೋಡ್ರಿ, ಈ ಕ್ರೀಮದ್ದು ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಾನು ನಿಮ್ಗೆ ಏನ್ ಹೇಳ್ಕೊಟ್ಟಿನಿ, ನಿಮ್ಗೆ ಆ ಇಂಗ್ರೀಡಿಯೆಂಟ್ಸ್ ಆಗಿ ಬರಂಗಿಲ್ಲ ಅಂದ್ರೆ ಇದನ್ನ ಉಪಯೋಗ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅವು ಇಂಗ್ರೀಡಿಯೆಂಟ್ಸ್ ಯಾವಪ್ಪ ಅಂದ್ರ ಹೈಡ್ರೋಕ್ವಿನೋನ್, ಮೊಮೆಟಸೋನ್ ಮತ್ತೆ ಟ್ರೆಟನೋಯಿನ್. ಇವೆಲ್ಲ ನಿಮ್ಗೆ ಆಗಿ ಬರಂಗಿಲ್ಲ ಅಂದ್ರೆ ಇದನ್ನ ಬಳಸಕ್ ಹೋಗ್ಬೇಡ್ರಿ. ಈಗ ಇದ್ರ ಮೂಲ್ಯದ ಬಗ್ಗೆ ನಾನು ನಿಮ್ಗೆ ತಿಳಿಸ್ಬೇಕಂದ್ರ, ಇದು ನೋಡ್ರಿ ನಿಮ್ಗೆ ಎರಡು ನೂರ ಅರವತ್ತೈದು ರೂಪಾಯಿಕ ಇಪ್ಪತ್ತೈದು ಗ್ರಾಮದ ಟ್ಯೂಬ್ ಸಿಗ್ತೈತ್ರಿ, ಮತ್ತ ಒಂದ್ ನೂರ ಅರವತ್ತೊಂಬತ್ತು ರೂಪಾಯಿಕ ಹದಿನೈದು ಗ್ರಾಮದ ಟ್ಯೂಬ್ ಸಿಗ್ತೈತಿ. ಈಗ ಇದ್ರ ಅವೈಲೇಬಿಲಿಟಿ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ಬೇಕಂದ್ರ ನೋಡ್ರಿ, ನಿಮ್ ಕಡೆ ನಿಮ್ ಡಾಕ್ಟರ್ ಬರ್ದಂತಹ ಪ್ರಿಸ್ಕ್ರಿಪ್ಷನ್ ಇತ್ತಂದ್ರ ನಿಮ್ ಹತ್ರ ಇರೋ ಮೆಡಿಕಲ್ ಸ್ಟೋರ್ ಇಲ್ಲ ಯಾವ್ದಾದ್ರು ಜನರಲ್ ಫಾರ್ಮಸಿ ಇದ್ದಾಗ ಬಹಳ ಸುಲಭ ರೀತಿಯಿಂದ ನೀವು ಇದನ್ನ ಖರೀದಿ ಮಾಡ್ಕೋಬಹುದು ಅನ್ಕೊಂತೀನಿ. ವಿಡಿಯೋದಾಗ ನಾ ಏನ್ ಮಾಹಿತಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡಿದೀನಿ ಎಲ್ಲ ನಿಮ್ಗೆ ಬಹಳ ಒಳ್ಳೆ ರೀತಿಯಿಂದ ಅರ್ಥ ಆಗಿರಬೇಕು. ನೀವು ಮುಂದೆ ಕೂಡ ಇದೇ ರೀತಿ ಮೆಡಿಸಿನ್ ರಿವ್ಯೂಸ್ ನೋಡ್ಬೇಕಂದ್ರೆ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಜು ಅಲ್ಲಿ ಕೆಂಪನ್ ಬಟನ್ ಕಾಣುತ್ತೈತೆ ನೋಡ್ರಿ, ಅದನ್ನ ಪ್ರೆಸ್ ಮಾಡಿಬಿಡ್ರಿ. ಅದನ್ನ ಪ್ರೆಸ್ ಮಾಡಿದ್ರೆ ನಾ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ಬೇಗ ಬೇಗ ತಲುಪ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಮತ್ತೆ ಈ ವಿಡಿಯೋ ಆದಷ್ಟು ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಇಲ್ಲ ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇರ್ತೈತಿ ಅವ್ರ ಜೊತೆ ಕೂಡ ನೀವು ಇದನ್ನ ಶೇರ್ ಮಾಡಬಹುದು. ವಿಡಿಯೋ ನೋಡಾದ್ಮೇಲೆ ಕೂಡ ನಿಮ್ಮ ಮನಸ್ಸಿನಾಗ ಏನಾರ ಡೌಟ್ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಾ ಪ್ರತಿ ವಿಡಿಯೋದಲ್ಲಿ ಹೇಳ್ದಂಗ ಯಾವುದು ಮೆಡಿಸಿನ್ಸ್ ಡಾಕ್ಟರ್ ಸಲಹೆ ಇರ್ಲಾರ್ದ ತೊಗೊಳಕ್ ಹೋಗ್ಬೇಡ್ರಿ. ಮೆಡಿಸಿನ್ಸ್ ಯಾವಾಗಲೂ ಡಾಕ್ಟರ್ ಸೂಪರ್ವಿಷನ್ನಾಗ ತಗೋಬೇಕು. ಈ ವಿಡಿಯೋ ಇನ್ಫಾರ್ಮೇಶನ್ಗೋಸ್ಕರ ಮಾಡಿದ್ದೀನಿ. ಸಿಗೋಣ ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋದಾಗ ಒಂದು ಹೊಸ ವಿಷಯ ಜೊತೆಗೆ. ಟಿಲ್ then take care. ಧನ್ಯವಾದಗಳು.